ಶಿವಮೊಗ್ಗದ ಸೊರಬ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಮದುವೆಗೂ ಮುನ್ನವೇ ಗರ್ಭಿಣಿಯಾಗಿದ್ದಾರೆ ಮಗಳು. ಮರ್ಯಾದೆಗೆ ಅಂಜಿ ತಂದೆಯಿಂದಲೇ ಮಗಳ ಕೊಲೆಗೆ ಪ್ರಯತ್ನ ನಡೆದಿದೆ. ಶಿವಮೊಗ್ಗದ ಸೊರಬ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಮರ್ಯಾದಾ ಹತ್ಯೆಗೆ ಯತ್ನಿಸಿದ ತಂದೆಯ ಬಂಧನ, ಅರೆಸ್ಟ್ ಮಾಡಿದ್ದಾರೆ. ಶಿವಮೊಗ್ಗದ ಸೊರಬ ಠಾಣೆ ಪೊಲೀಸರಿಂದ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಈಗ ಮದುವೆಗೂ ಮುನ್ನವೇ ಗರ್ಭಿಣಿಯಾಗಿದ್ದ ಇಪ್ಪತ್ತೊಂದು ವರ್ಷದ ಮಗಳು. ವಿಷಯ ತಿಳಿದು ಮಗಳ ವಿರುದ್ಧ ತಂದೆ ಸಿಟ್ಟಾಗಿದ್ರು. ಯಾರಿಗಾದ್ರೂ ಕೂಡ ಕೋಪ ಬಂದೇ ಬರುತ್ತೆ. ಆಸ್ಪತ್ರೆಗೆ ಹೋಗೋಣ ಅಂತ ಮಗಳನ್ನ ಕರೆದುಕೊಂಡು ಹೋಗಿದ್ರಂತೆ ತಂದೆ. ಮಾರ್ಗ ಮಧ್ಯೆ ಅರಣ್ಯ ಪ್ರದೇಶದಲ್ಲಿ ನಿಲ್ಲಿಸಿ ಮಗಳನ್ನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕಾನಹಳ್ಳಿ ಬಳಿಯ ಕಣ್ಣೂರು ಅರಣ್ಯ ಪ್ರದೇಶದಲ್ಲಿ ಕೊಲೆಗೆ ಪ್ರಯತ್ನ ಪಟ್ಟಿದ್ದಾರೆ. ಮಗಳ ಕುತ್ತಿಗೆಗೆ ಹಗ್ಗದಿಂದ ಬಿಗಿದು ಉಸಿರುಗಟ್ಟಿಸಿ ಕೊಲೆ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿರುವುದು. ಈ ವೇಳೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ ಗರ್ಭಿಣಿ ಯುವತಿ. ಮಗಳು ಮೃತಪಟ್ಟಿದ್ದಾಳೆ ಅಂತ ಪತ್ನಿಯನ್ನ ಮಾತ್ರ ಕರೆದುಕೊಂಡು ಹೋಗಿದ್ದಾರೆ ಆರೋಪಿ. ಕೆಲ ಸಮಯದ ಬಳಿಕ ಪ್ರಜ್ಞೆ ಬಂದು ಮುಖ್ಯ ರಸ್ತೆಗೆ ಯುವತಿ ಬಂದಿದ್ದಾಳೆ. ಸ್ಥಳೀಯರ ಸಹಾಯದಿಂದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಮದುವೆಗೂ ಮುನ್ನವೇ ಗರ್ಭಿಣಿಯಾಗಿರುವ ಮಗಳು, ಹಾಗಾಗಿ ಯಾವುದೇ ತಂದೆ ಆಗಿರ್ಬೋದು, ಯಾವುದೇ ತಾಯಿ ಆಗಿರ್ಬೋದು ಕೋಪ ಬಂದೇ ಬರುತ್ತೆ. ಆದರೆ ಈ ಹಂತಕ್ಕೆ ಹೋಗಬಾರ್ದಾಗಿತ್ತೇನೋ, ಕೊಲೆ ಮಾಡಬೇಕು ಆಕೆಯನ್ನ, ನಮ್ಮ ಮರ್ಯಾದೆ ತೆಗೆದ್ಬಿಟ್ಲು ಅಂದರೆ ಸಹಜ ಮರ್ಯಾದೆ ಹೋಗ್ಬಿಡ್ತು ಊರಿನವ್ರ ಮುಂದೆ ಅಂತ ಹೇಳಿ ಒಂದು ಸ್ವಲ್ಪ ಅವಮಾನ ಆಗಿರುತ್ತೆ, ಭಾಳ ಕೋಪ ಬಂದಿರುತ್ತೆ ತಂದೆ ತಾಯಿಗಳಿಗೆ. ಆದರೆ ಕೊಲೆ ಮಾಡುವ ಹಂತಕ್ಕೆ ಆ ತಂದೆ ಹೋಗಬಾರ್ದಾಗಿತ್ತು ಈ ಕ್ಷಣಕ್ಕೆ. ಇಪ್ಪತ್ತೊಂದು ವರ್ಷದ ಮಗಳು ಮದುವೆ ಆಗಿಲ್ಲ ಇನ್ನು, ಮದುವೆಗೆ ಮುನ್ನವೇ ಅವಳು ಗರ್ಭಿಣಿ ಆಗಿದ್ದಾಳೆ ಅಂತ ಅಂದಾಗ ಯಾರಿಗಾದ್ರೂ ಕೋಪ ಬರುತ್ತೆ, ನಮ್ಮ ಮರ್ಯಾದೆ ಹೋಗ್ಬಿಡ್ತಲ್ಲ ಊರಿನವ್ರ ಮುಂದೆ ಅನ್ನೋ ಒಂದು ನೋವಂತೂ ಕಾಡ್ತಾನೆ ಇರುತ್ತೆ. ಹಾಗಾಗಿ ಸಿಟ್ಟಿಗೆದ್ದಂಥ ತಂದೆ ಏನು ಮಾಡ್ತಾನೆ, ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿ ಒಂದು ಕಾಡಿನ ಮಧ್ಯೆ ಆಕೆಯನ್ನು ನಿಲ್ಲಿಸಿ ಕುತ್ತಿಗೆಗೆ ಹಗ್ಗ ಬಿಗಿದು ಆಕೆಯನ್ನು ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಶಿವಮೊಗ್ಗ ರಿಪೋರ್ಟರ್ ನವೀನ್. ನವೀನ್, ಯಾವಾಗ ಆಗಿರುವಂಥ ಘಟನೆ ಇದು, ಹೇಗಾಯಿತು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ಆ ಹೌದು ರಾಮ್, ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತೊಂದು ಮರ್ಯಾದೆಗೆ ಅಂಜಿ ತಂದೆಯಿಂದಲೇ ಮಗಳ ಕೊಲೆಗೆ ಯತ್ನ ನಡೆದಿರುವಂತದ್ದು. ಮುಖ್ಯವಾಗಿ ಮದುವೆಗೂ ಮುನ್ನ ಮಗಳು ಗರ್ಭಿಣಿ ಆಗಿರ್ತಾಳೆ. ಆ ವಿಚಾರ ತಂದೆಯ ಗಮನಕ್ಕೆ ಬಂದ ಸಂದರ್ಭದಲ್ಲಿ ಆಕೆಯನ್ನ ವಿಚಾರ ಕರೆದು ವಿಚಾರಿಸೋ ಕೆಲಸವನ್ನ ತಂದೆ ಹಾಗೂ ತಾಯಿ ಮಾಡುವಂತದ್ದು. ಈ ಸಂದರ್ಭದಲ್ಲಿ ಮಗಳು ಸಮರ್ಪಕವಾದಂತಹ ಉತ್ತರವನ್ನ ಕೂಡ ಕೊಟ್ಟಿರೋದಿಲ್ಲ. ಅಂದ್ರೆ ಯಾರು ಏನು ಅನ್ನೋ ಒಂದಿಷ್ಟು ಮಾಹಿತಿಯನ್ನ ಕೂಡ ತಂದೆಗೆ ಮಗಳು ಕೊಟ್ಟಿರೋದಿಲ್ಲ. ಇದೇ ಕಾರಣಕ್ಕಾಗಿ ಏನು ಸಿಟ್ಟಿಗೆದ್ದಂತ ತಂದೆ ಮಗಳನ್ನ ಮತ್ತೆ ಪತ್ನಿಯನ್ನ ಇಬ್ಬರನ್ನು ಕೂಡ ಕರ್ಕೊಂಡು ಆಸ್ಪತ್ರೆಗೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗುವಂತದ್ದು. ಆ ನಂತರದಲ್ಲಿ ಆಕೆಯನ್ನ ಏನು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಕಾನಹಳ್ಳಿ ಬಳಿಯ ಕಣ್ಣೂರು ಅರಣ್ಯ ಪ್ರದೇಶದಲ್ಲಿ ನಿಲ್ಲಿಸಿ ಮಗಳ ಕುತ್ತಿಗೆಗೆ ಹಗ್ಗದಿಂದ ಆಕೆಯನ್ನ ಕೊಲ್ಲಲು ಪ್ರಯತ್ನವನ್ನ ಪಟ್ಟಿರುವಂತದ್ದು. ಜೊತೆಗೆ ಆ ಸಂದರ್ಭದಲ್ಲಿ ತಾಯಿ ಕೂಡ ಅಂದ್ರೆ ಮಗಳನ್ನ ಕೊಲ್ಬೇಡಿ ಅಂತೇಳಿ ಒಂದಿಷ್ಟು ಗೋಗೋರಿಯ ಕೆಲಸವನ್ನ ಮಾಡ್ತಾರೆ, ಅದನ್ನ ಬಿಡಿಸೋ ಕೆಲಸವನ್ನ ಮಾಡ್ತಾರೆ. ಆದ್ರೆ ಆ ಅದೇನು ತಂದೆ ಮಗಳನ್ನ ಕೊಲ್ಲೋಕೆ ಯತ್ನವನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಮಗಳು ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾಳೆ. ಆ ಸಂದರ್ಭದಲ್ಲಿ ಆಕೆಯನ್ನ ಅಲ್ಲೇ ಬಿಟ್ಟು, ಅಂದ್ರೆ ಮಗಳು ಸತ್ತೋಗ್ತಾಳೆ ಎಂಬ ಭಾವನೆಯೊಂದಿಗೆ ತಂದೆ ಹಾಗೂ ತಾಯಿ ಇಬ್ರು ಕೂಡ ಆಕೆಯನ್ನ ಅಲ್ಲೇ ಅರಣ್ಯ ಪ್ರದೇಶದಲ್ಲೇ ಬಿಟ್ಟು ಹೋಗೋ ಕೆಲಸವನ್ನ ಮಾಡ್ತಾರೆ. ಸ್ವಲ್ಪ ಸಮಯದ ಬಳಿಕ ಪ್ರಜ್ಞೆ ಬಂದಂತ ಆ ಯುವತಿ, ಏನು ಗರ್ಭಿಣಿಯಾಗಿರುವಂತಹ ಯುವತಿ ಮತ್ತೆ ಮುಖ್ಯ ರಸ್ತೆಗೆ ಬಂದು ಸ್ಥಳೀಯರ ಸಹಾಯದಿಂದ ಏನು ಸೊರಬ ತಾಲೂಕಿನ ಉಳುವಿಯ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಾಖಲಾಗ್ತಾರೆ. ಅಲ್ಲಿ ಒಂದಷ್ಟು ಪ್ರಾಥಮಿಕ ಚಿಕಿತ್ಸೆಯನ್ನ ಪಡೆದು ನಂತರದಲ್ಲಿ
ನವೀನ್ ನವೀನ್ ಕೊಲೆ ಮಾಡುವಂತ ಸಂದರ್ಭದಲ್ಲಿ, ಆ ಕಾಡಿನಲ್ಲಿ ಕೊಲೆ ಮಾಡುವಂತ ಸಂದರ್ಭದಲ್ಲಿ ತಂದೆಯ ಜೊತೆಗೆ ತಾಯಿ ಕೂಡ ಇದ್ರ?
ಆ ಹೌದು ರಾಮ್, ಮುಖ್ಯವಾಗಿ ತಂದೆ ಮಗಳು ಮತ್ತೆ ಪತ್ನಿಯನ್ನ ಇಬ್ರನ್ನು ಕೂಡ ಕರ್ಕೊಂಡು ಆಕೆ ಏನು ಹಾಸ್ಪಿಟ್ಲಿಗೆ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಅರಣ್ಯ ಪ್ರದೇಶದ ಮಧ್ಯದಲ್ಲಿ ನಿಲ್ತಿರುವಂತದ್ದು.
ಎಸ್ ಎಸ್.
ಆ ಸಂದರ್ಭದಲ್ಲಿ ಆಕೆಗೆ ಏನು ಕತ್ತನ್ನ ಎಸೆಗ್ತಾರೆ. ಆ ಸಂದರ್ಭದಲ್ಲಿ ಅವಳು ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಅಂದ್ರೆ ಯುವತಿ ಏನು ಗರ್ಭಿಣಿಯಾಗಿರುವಂತ ಯುವತಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಆ ನಂತರದಲ್ಲಿ ಆಕೆಯನ್ನ ಅಲ್ಲೇ ಬಿಟ್ಟು ಗಂಡ ಮತ್ತೆ ಹೆಂಡತಿ ಇಬ್ರು ಕೂಡ ವಾಪಸ್ ಆಗ್ತಾರೆ. ಬಳಿಕ ಯುವತಿಗೆ ಪ್ರಜ್ಞೆ ಬಂದು ಆಕೆ ಸಮೀ ಏನು ಸ್ಥಳೀಯರ ಸಹಾಯದಿಂದ ಸ್ಥಳೀಯ ಏನು ಉಳುವಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಾಖಲಾಗ್ತಾರೆ. ನಂತರ ಅಲ್ಲಿಂದ ಸೊರಬ ತಾಲೂಕು ಆಸ್ಪತ್ರೆಗೆ ಕೂಡ ದಾಖಲಾಗುವಂಥದ್ದು. ಅಲ್ಲಿ ಪೊಲೀಸರ ಏನು ಮುಖ್ಯವಾಗಿ ಹೇಳಿಕೆಯನ್ನ ದಾಖಲಿಸಿ ಅಲ್ಲಿ ದೂರನ್ನ ಕೂಡ ದಾಖಲಿಸ್ತಾಳೆ. ನಂತರದಲ್ಲಿ ಆಕೆಯನ್ನ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಇದೀಗ ಹೆಚ್ಚಿನ ಚಿಕಿತ್ಸೆಗಾಗಿ ಕೂಡ ಏನು ದಾಖಲು ಮಾಡಿರುವಂತದ್ದು. ಮುಖ್ಯವಾಗಿ ಈ ಒಂದು ಮರ್ಯಾದಾ ಹತ್ಯೆಗೆ ಸಂಬಂಧಪಟ್ಟ ಅಂದ್ರೆ ಹತ್ಯೆಯನ್ನ ಮಾಡ್ಲಿಕ್ಕೆ ಯತ್ನವನ್ನ ಮಾಡಿದ ತಂದೆ ವಿರುದ್ಧ ಏನು ಸೊರಬ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದಕ್ಕೆ.